ರೆಬೆಲ್ TV ರಹಸ್ಯ ಕಾರ್ಯಾಚರಣೆಯಲ್ಲಿ ಬಲೆಗೆ ಬಿದ್ದ ಭ್ರಷ್ಟ ಪಿಡಿಒ ಕಣಗಿನಹಾಳ ಪಂಚಾಯಿತಿ ಭ್ರಷ್ಟಾಧಿಕಾರಿ ಸರೋಜಾ ಲವಾಣಿ. ಇನ್ನು ಉತ್ತಾರ ನೀಡಲು ಅವರು ಮೂರು ಲಕ್ಷ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರ್ತಾರೆ. ಲೇಔಟ್ ಮಾಲೀಕನಿಗೆ ಉತ್ತಾರ ನೀಡಲು ಅವರು ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರ್ತಾರೆ. ಕಣಗಿನಹಾಳ ಪಂಚಾಯಿತಿಯ ಕಾರ್ಯದರ್ಶಿ ಕೊಟ್ರೇಶ ಹುಲಿ ಮುಖಾಂತರವಾಗಿ ಬೇಡಿಕೆಯನ್ನ ಇಟ್ಟಿರ್ತಾರೆ. ರೆಬೆಲ್ ಟಿವಿಯ ಕಾರ್ಯಾಚರಣೆಯಲ್ಲಿ ಪಿಡಿಒ ಭ್ರಷ್ಟತೆ ಬಟ್ಟ ಬಯಲಾಗಿದೆ. ಹಣ ನೀಡದೇ ಇದ್ರೆ ದಾಖಲಾತಿ ಸರಿ ಇಲ್ಲ ಅಂತ ರಿಪೋರ್ಟ್ ಬರಿತೀವಿ ಅಂತ ಅಧಿಕಾರಿ ಧಮಕಿ ಕೂಡ ಹಾಕಿರ್ತಾರೆ.
ತಂದೆ ಮುಂದೆ ಕೊಡ್ರಿ, ತಂದೆ ಮುಂದೆ ಕೊಡ್ರಿ ಕೊಡ್ರಿ ಅವ್ರು.
ಫೋನ್ ಮಾಡಿ
ತಂದೆ ಮುಂದೆ ಮುಟ್ಟಿಸ್ರಿ ಎಲ್ಲ.
ಅಲ್ಲ, ಮುಟ್ಟಿಸ್ತೀನಿ, ಕಾಗದನೂ ಇಲ್ಲಿ ಅದಾವು. ರಾತ್ರಿ ಮನ್ಯಾಗ.
ಯಾಕಂದ್ರ ಅವ್ರು ನಿಮ್ಗೆ ಒಳ ಒಳ ಮಾತಾಡಕತ್ತಾರೆ. ತಂದೆ ಮುಂದೆ ಮುಟ್ಟಿಸ್ರಿ ಎಲ್ಲ. ಮುಟ್ಟ್ಯಾವ ಅಂತ ಹೇಳಿ ಅವ್ರು ಆಮೇಲೆ ತೆಗೀರಿ.
ಹಾ ಮೇಡಮ್, ನಾ ಮಾತು ಎಲ್ಲ ಕೈಗೆ ನಾವು ಹಾಕತ್ರಿ ಅವ್ರಿಗೆ ಅರ್ಧ ಕೊಡ್ತೀನಿ.
ಬೇಡ.